ನಮಸ್ಕಾರ ಸ್ನೇಹಿತರೆ, ONE STEP TO SUCCESS ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋ ಹಿಂದೆ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೆ ಸಿ ಟಿ ಇ ಟಿನ ಯಾವ ರೀತಿ ನೀವು ಪೇಪರ್ನ ಯಾವ ರೀತಿ ಅನಾಲಿಸಿಸ್ ಮಾಡಬೇಕು, ಯಾವುದೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ, ಯಾವ ವಿಷಯಗಳನ್ನು ಫಸ್ಟ್ ಮುಗಿಸ್ಬೇಕು ಎಲ್ಲವನ್ನು ಹೇಳ್ಕೊಡ್ತೀನಿ. ನಾನು ಈ ನೀವು ಹೆಂಗೆ ಹೇಳ್ತೀರಾ ಅಂತ ಕೇಳ್ಬೋದು. ಅನುಭವದಿಂದ ತುಂಬ ಎಕ್ಸಾಮ್ಸ್ಗಳು ಬರೆದಿದ್ದು, already T E T paper one, paper two, C T E T ಇಷ್ಟು ಕ್ವಾಲಿಫೈಡ್ ಆಗಿರೋದ್ರಿಂದ ನನ್ನ ಅನುಭವದಿಂದ ನಾನು ನಿಮಗೆ ಈ ಮಾತನ್ನು ಹೇಳ್ತಿದ್ದೀನಿ. ಬನ್ನಿ ಇವತ್ತಿನ ಸೆಷನ್ನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿದರೆ ನಾನು ಮಾಡಿದ ಮೊದಲ ವಿಡಿಯೋ ನಿಮಗೆ ಸೇರುತ್ತೆ ಅಂತ ತಿಳಿಸ್ತಾ, ಯಾರೆಲ್ಲ ಇನ್ನೂ ಎಕ್ಸಾಮ್ಗೆ ಓದ್ತಾ ಇದ್ದೀರಾ, ಸಿ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಸೈಕಾಲಜಿ ಮತ್ತು ಇ ವಿ ಎಸ್ ತರಗತಿಗಳು ಆಲ್ರೆಡಿ ಮುಗಿದಿದ್ದು, ಪ್ಲೇ ಲಿಸ್ಟ್ಗೆ ಹೋದರೆ ಎಲ್ಲ ವಿಡಿಯೋಸ್ಗಳು ನಿಮ್ಗೆ ಸಿಗುತ್ತೆ. ಆ್ಯಸ್ ಯೂಸ್ವಲ್ ಡೈಲಿ ನೋಡೋರಿಗಂತೂ ಈ ವಿಷಯ ಗೊತ್ತೇ ಇರುತ್ತೆ. ಬನ್ನಿ ಇವತ್ತು ಸಿ ಟಿ ಇ ಟಿ ಅನ್ನೋದು ಎಷ್ಟು ಮುಖ್ಯ ನಿಮಗೆ ಅನ್ನೋದು ತಿಳ್ಕೊಳ್ಳೋಣ. ಪ್ರಶ್ನೆ ಪತ್ರಿಕೆ ಓದ್ಕೊಳ್ಳೋ ವಿಧಾನ ಏನು ಅಂತ ತಿಳ್ಕೊಳ್ಳೋಣ. ಮತ್ತು ಈ ವಿಷಯಗಳನ್ನು ಮೊದಲು ಓದ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಯಾವ್ಯಾವುದೆಲ್ಲ ಓದ್ಕೋಬೇಕು, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಸಮಯದ ನಿರ್ವಹಣೆ. ಸಿ ಟಿ ಇ ಟಿಯಲ್ಲಿ ಸಮಯ ಅಂತಕ್ಕಂಥ ತುಂಬ ಇಂಪಾರ್ಟೆಂಟು. ಯಾಕೆ ಅಂತ ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ. ಬನ್ನಿ, ನಾನು ಟಿ ಇ ಟಿ ಮತ್ತು ಸಿ ಟಿ ಇ ಟಿಯಲ್ಲಿ ಒಳ್ಳೆ ಸ್ಕೋರ್ ಮಾಡಿರೋದ್ರಿಂದ ನಿಮಗೆ ಈ ಒಂದು ಅನುಭವದ ಮಾತುಗಳನ್ನು ನಿಮ್ಮ ಜೊತೆ ಇವತ್ತು ನಾನು ಹಂಚ್ಕೊಳ್ಳೋಕ್ಕೆ ಬಂದಿದ್ದೇನೆ. ಬನ್ನಿ, ಈಗ ಈ ಪಾಸ್ ಆಗೋ ಈ ಒಂದು ಸಿ ಟಿ ಇ ಟಿ ಈ ವರ್ಷ ಈ ಕ್ಷಣಕ್ಕೆ ಈ ವಾರದಲ್ಲಿ ಬರ್ತಕ್ಕಂತಹ ಸಿ ಟಿ ಇ ಟಿ ತುಂಬ ಇಂಪಾರ್ಟೆಂಟು. ಮುಂದೆ ಕೂಡ ಬಿಡ್ತಾರೆ, ಡಿಸೆಂಬರ್ ಮಂತಲ್ಲಿ ಮತ್ತೆ ಎಕ್ಸಾಮ್ ಮಾಡ್ತಾರೆ. ಡಿಸೆಂಬರ್ ಮಂತಲ್ಲಿ ಸಿಕ್ಸ್ ಮಂತ್ ಆದ ತಕ್ಷಣ ಮತ್ತೆ ಎಕ್ಸಾಮ್ ಬರುತ್ತೆ. ಸಿ ಟಿ ಇ ಟಿನ ವರ್ಷದಲ್ಲಿ ಎರಡು ಸಲ ಕರೀತಾರೆ. ಬಟ್ ಈ ಈ ಒಂದು ಸಮಯದಲ್ಲಿ ಈ ಸಿ ಟಿ ಇ ಟಿ ಎಷ್ಟು ಮುಖ್ಯ ಅಂತಂದರೆ ತುಂಬ ಮುಖ್ಯ ಆಗಿದೆ. ಯಾಕಂದರೆ P S T R call ಆಗುತ್ತೆ. ಹಾಗಾಗಿ ತುಂಬ ನಿಮ್ಮ ತಲೆ ತಿನ್ನೋದಿಲ್ಲ, ಯಾಕಂದರೆ ನಿಮಗೆ ಓದಲಿಕ್ಕೆ ಸಮಯ ಇಲ್ಲ. ಹಾಗಾಗಿ ತುಂಬ ತಲೆ ತಿನ್ನೋದಿಲ್ಲ ನಿಮಗೆ, ಪಟ್ ಅಂತ ಹೇಳ್ಬಿಡ್ತೀನಿ ನೋಡಿ. ಈ ಸಿ ಟಿ ಇ ಟಿ ಯಾಕೆ ಇಂಪಾರ್ಟೆಂಟು ಅಂದರೆ ಸ್ನೇಹಿತರೆ, P S T R call call ಆಗೋದ್ರಿಂದ ನಿಮಗೆ ಸಿ ಟಿ ಇ ಟಿ ತುಂಬ ಇಂಪಾರ್ಟೆಂಟು. ಓಕೆನಾ? ನೀವು C T E T pass ಆದರೆ ನಮ್ಮ ಕರ್ನಾಟಕದಲ್ಲಿ ನಡ್ತಕ್ಕಂತಹ ಪಿ ಎಸ್ ಟಿ ಆರ್ಗೆ ಕ್ವಾಲಿಫೈಡ್ ಆಗ್ತೀರಾ, G P S T R ಆದರೂ ಕೂಡ ಕ್ವಾಲಿಫೈಡ್ ಆಗ್ತೀರಾ, ಆಲ್ ಓವರ್ ಇಂಡಿಯಾ ಕೂಡ ಆಗ್ತೀರಾ. ಇವಾಗ ಯಾಕೆ ಮುಖ್ಯ ಅಂದರೆ ಈ ಪೋಸ್ಟು ನಿಮಗೆಲ್ಲರಿಗೂ ಗೊತ್ತಿದೆ, ಕರಿತಾ ಇದ್ದಾರೆ, ಅದಕ್ಕೋಸ್ಕರ ಅದು ಮುಖ್ಯ. ಓಕೆನಾ? ತುಂಬ ಇಂಪಾರ್ಟೆಂಟು. ನಿಮ್ಮ ಲೈಫ್ ಒಂದು ಚೇಂಜೇ ಆಗಿಬಿಡುತ್ತೆ. ನಿಮ್ಮ ದಿನ ಸಿ ಟಿ ಇ ಟಿ qualified ಆದರೆ ನಿಮ್ಮ ಲೈಫ್ ಗೇಮೇ ಚೇಂಜ್ ಆಗಿಬಿಡುತ್ತೆ. ಟಿ ಇ ಟಿ ಇರಲಿಲ್ಲ ಅಂದರೆ, ಟಿ ಇ ಟಿ ಇದ್ದು ಸಿ ಟಿ ಇ ಟಿ ಬೀಳ್ತಾ ಇದ್ದರೆ that is different thing. But T E T ಇಲ್ಲ, ಸಿ ಟಿ ಇ ಟಿ ನಮ್ಮ ಕಣ್ಣೆದುರಿದೆ ಅಂದರೆ ತುಂಬ ಇಂಪಾರ್ಟೆಂಟ್ ನಿಮಗೆ, ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಸೊ ಬನ್ನಿ ನೆಕ್ಸ್ಟ್ ಏನಿದೆ, ಯಾವ ವಿಷಯಗಳನ್ನು ಮೊದಲು ಓದ್ಕೊಳ್ಳಿ ಅನ್ನೋದೇ ಆದರೆ ಸ್ನೇಹಿತರೆ, ಫಸ್ಟು ಫಸ್ಟ್ ಕೆಲಸ ನೀವೇನು ಮಾಡಬೇಕು, ಸ್ಕೋರ್ ಮಾಡಬೇಕು ಚೆನ್ನಾಗಿ ಅಂತ ಅಂದರೆ ಲ್ಯಾಂಗ್ವೇಜ್ಗಳನ್ನು ಮುಗಿಸ್ಕೊಂಡ್ಬಿಡಿ. ಓಕೆನಾ? Language one, language two, English ಮತ್ತು ಕನ್ನಡ ಇರುತ್ತಲ್ಲ, ಸೊ ಇವುಗಳನ್ನು ಮೊದಲು ಮುಗಿಸ್ಕೊಳ್ಳಿ. ಯಾಕಂದರೆ ಮೇಲೇ ಗದ್ಯ ಭಾಗ ಇರುತ್ತೆ, ಕೆಳಗಡೆ ಪ್ರಶ್ನೆ ಇರುತ್ತೆ. ಒಂದು ಮೂರರಿಂದ ನಾಲ್ಕು ನಿಮಗೆ ಪೆಡಗಾಜಿಗೆ ಸಂಬಂಧಪಟ್ಟ ಪ್ರಶ್ನೆ ಇರುತ್ತೆ ಮತ್ತು ಗ್ರಾಮರ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ ಇರುತ್ತೆ. ಬಟ್ ಉಳ್ಕಿದ ಏಯ್ಟಿ ಪರ್ಸೆಂಟ್ ನಿಮಗೆ ಗದ್ಯ ಭಾಗದಿಂದಲೇ ಪ್ರಶ್ನೆ ಕೇಳ್ತಾರೆ.
ಹಾಗಾಗಿ ಇಲ್ಲಿ ಸಮಯ ನಿಮಗೆ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡೋಕ್ಕಾಗತ್ತೆ. ಹಾಗಾಗಿ ನೀವು ಲ್ಯಾಂಗ್ವೇಜ್ ಒನ್ ಮತ್ತು ಲ್ಯಾಂಗ್ವೇಜ್ ಟು ಇವು ಎರಡನ್ನ ಫಸ್ಟೇ ಮುಗಿಸ್ಕೊಂಡ್ಬಿಡ್ಬೇಕು, ಓಕೆನಾ? ಕ್ವಶನ್ ಪೇಪರ್ ಓಪನ್ ಆದ ತಕ್ಷಣ, ಯಾಕಂದರೆ ತುಂಬ ಈಸಿ ಮೆಥಡು. ಆಮೇಲೆ ನಿಮಗೆ ನಿಮ್ಮ ಮನಸ್ಸು ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡುತ್ತೆ. ಯಾಕಂದರೆ ಗದ್ಯ ಭಾಗ ಓದಿರ್ತೀವಿ, ಅದು ನಮಗೆ ಅಂಡರ್ಸ್ಟ್ಯಾಂಡ್ ಆಗಿರುತ್ತೆ. ಅದ್ರ ಕೆಳಗಡೆನೆ ಪ್ರಶ್ನೆ ಇರೋದ್ರಿಂದ, ಆ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿರೋದ್ರಿಂದ ಪಾಸಿಟಿವ್ ಮನಸ್ಸು ಏನು ಹೇಳುತ್ತೆ ಅಂದರೆ ಎಲ್ಲ ಆನ್ಸರ್ ಬರ್ತಾ ಹೋಗೋದಂಗೆ ನಿಮಗೆ ಖುಷಿ ಆಗ್ತಾ ಹೋಗುತ್ತೆ, ಸರಿನಾ? ನೀವು ಫಸ್ಟಿಗೆ ಕ್ವಶನ್ ಪೇಪರ್ ತ ತೆಗೆದ ತಕ್ಷಣ ಮ್ಯಾಥ್ಸೇ ಹಿಡ್ಕೊಂಡ್ಬಿಟ್ರಿ ಅಂತ ಅಂದರೆ ಓ ಮೈ ಗಾಡ್, ನಿಮ್ಮ ಇಡೀ ಪ್ರಶ್ನೆ ಪತ್ರಿಕೆಯ ಮೂಡ್ ಹಾಳಾಗಿ ಹೋಗುತ್ತೆ. ಅದರಲ್ಲಿ ಸಮಯ ನಿರ್ವಹಣೆ ತುಂಬ ಮುಖ್ಯ ಆಗಿರುತ್ತೆ. ಯಾಕಂದರೆ ಸಮಯ ನಿರ್ವಹಣೆ ನಿಮ್ಗೆ ಯಾಕೆ ಮುಖ್ಯ ಅಂತಂದರೆ ನೀವು ಕನ್ನಡ ಮೀಡಿಯಮ್ ಯಾವ್ದಾಗಿರ್ತೀರ, ಜಾಸ್ತಿ ಜನ ಜಾಸ್ತಿ ಜನ ಏಯ್ಟಿ ಪರ್ಸೆಂಟಷ್ಟು ಜನ ನೀವೇನು ನನ್ನ ವಿಡಿಯೋಸ್ನ ನೋಡ್ತಿದ್ದೀರಿ, ಏಯ್ಟಿ ಪರ್ಸೆಂಟಷ್ಟು ಜನ ನೀವು ಕನ್ನಡ ಮಾಧ್ಯಮದವ್ರು ಇರ್ತಾರೆ. ಒಂದು ಟ್ವೆಂಟಿ ಪರ್ಸೆಂಟ್ ಆಲ್ಮೋಸ್ಟ್ ಏನಂತಂದರೆ ಇಂಗ್ಲೀಷ್ ಮಾಧ್ಯಮದವರು ಇರ್ಬೋದು. ಆದರೆ ನಿಮಗೆ ಸಮಯ ನಿರ್ವಹಣೆ ಆಗಬೇಕು ಅಂದರೆ ಲ್ಯಾಂಗ್ವೇಜ್ ಒನ್, ಲ್ಯಾಂಗ್ವೇಜ್ ಸೆಕೆಂಡ್ನ ಫಸ್ಟ್ ಓದ್ಕೊಳ್ಳಿ. ಹೀಗೆ ಓದ್ಕೊಳ್ಳೋದ್ರಿಂದ ನಿಮಗೆ ನಿಮ್ಮ ಮನಸ್ಸು ಬೂಸ್ಟ್ ಮಾಡುತ್ತೆ, ಆ ಕ್ವಶನ್ಗೆಲ್ಲ ಆನ್ಸರ್ ಬರ್ತಾ ಹೋಗುತ್ತೆ. ಆವಾಗ ನಿಮಗೆ ಇನ್ನೂ ಖುಷಿ ಅನಿಸುತ್ತೆ. ಮೂಮೆಂಟ್ ಮುಂದೆ ನೆಕ್ಸ್ಟ್ ಹೋಗಬೇಕು. ಬಟ್ ಯಾವ್ದು ಹೋಗ್ತೀರಾ ನೆಕ್ಸ್ಟ್ ಅಂತಂದರೆ ಸೈಕಾಲಜಿಗೆ ಹೋಗಿ. ಸೈಕಾಲಜಿ ಹ್ಯಾಂಡಲ್ ಚೆನ್ನಾಗಿದ್ದರೆ ಸೈಕಾಲಜಿಗೆ ಹೋಗಿ ಸ್ನೇಹಿತರೆ. ಸೈಕಾಲಜಿ ಹ್ಯಾಂಡ್ ನಿಮ್ಗೆ ಚೆನ್ನಾಗಿದ್ದರೆ ಅಥವಾ ನಿಮ್ಮ ಮೈಂಡು ಸೈಕಾಲಜಿ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರೆ, ನಿಮ್ಮದು ಚೆನ್ನಾಗಿದ್ದರೆ ಪರ್ಫಾರ್ಮೆನ್ಸ್ ಸೈಕಾಲಜಿಯಲ್ಲಿ ಸೈಕಾಲಜಿ ತಗೊಳ್ಳಿ. ಅಥವಾ ನಿಮಗೆ ಸೈಕಾಲಜಿ ಡಿಫಿಕಲ್ಟ್ ಏನಾದರೂ ಇದ್ದರೆ ನಿಮ್ಮ ಸಬ್ಜೆಕ್ಟ್ಗೆ ಹೋಗಿ. ನೀವು ಸೋಷಿಯಲ್ ಸೈನ್ಸ್ ಆಗಿದ್ದರೆ ಸೋಷಿಯಲ್ ಸೈನ್ಸ್, ಮ್ಯಾಥ್ಸ್ ಇದ್ದರೆ ಮ್ಯಾಥ್ಸ್, ಓಕೆನಾ? ಸೋಷಿಯಲ್ ಸೈನ್ಸ್ ಇದ್ದರೆ ಸೋಷಿಯಲ್ ಸೈನ್ಸ್ ಹೋಗಿ ಹೋಗಿ ಮ್ಯಾಥ್ಸ್ ಇದ್ದರೆ ಮ್ಯಾಥ್ಸ್ ಹೋಗಿ, ಸೈನ್ಸ್ ಇದ್ದರೆ ಸೈನ್ಸ್ ಹೋಗಿ. ನಿಮ್ದು ಏನಿರುತ್ತಲ್ಲ ಅದನ್ನು ಮಾಡ್ಕೊಳ್ಳಿ. ನಿಮ್ಮ ಸ್ಪೆಸಿಫಿಕ್ ಸಬ್ಜೆಕ್ಟನ್ನು ತಗೊಳ್ಳಿ. ಅದಾದಮೇಲೆ ಸೈಕಾಲಜಿಗೆ ಹೋಗಿ, ಲಾಸ್ಟಲ್ಲಿ ಮ್ಯಾಥ್ಸ್ ಇಟ್ಕೊಳ್ಳಿ. ಯಾಕಂದರೆ ಸ್ನೇಹಿತರೆ, ಮ್ಯಾಥ್ಸ್ ಲಾಸ್ಟ್ ಯಾಕೆ ಇಟ್ಕೋರಿ ಅಂತ ಹೇಳ್ತೀನಂದರೆ, ಎಲ್ಲವೂ ನೇರವಾದ ಪ್ರಶ್ನೆಗಳಿರುತ್ತೆ, ಬಟ್ ಮ್ಯಾಥ್ಸ್ ಮಾತ್ರ ನಿಮಗೆ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ಎರಡರಿಂದ ಮೂರು ನಿಮಿಷ ಬೇಕಾಗುತ್ತೆ. ಹಾಗಾಗಿ ನೀವು ಫಸ್ಟಿಗೆ ಮ್ಯಾಥ್ಸ್ ಏನಾದರೂ ತೊಗೊಂಡ್ರೆ ಎರಡರಿಂದ ಮೂರು ನಿಮಿಷ ಒಂದು ಪ್ರಶ್ನೆಗೆ ಲಾಸ್ ಆದರೆ ಇಡೀ ಪ್ರಶ್ನೆ ಪತ್ರಿಕೆ ಮುಗಿಯೋಷ್ಟರಲ್ಲಿ ನಿಮಗೆ one and one and half an hour ಮ್ಯಾಥ್ಸಲ್ಲೇ ಹೊರಟೋಗ್ಬಿಡುತ್ತೆ. ಹಾಗಾಗಿ ನೇರವಾದ ಪ್ರಶ್ನೆಗಳಿಗೆ ಫಸ್ಟ್ ಹೋಗಿ. ಸೊ ಇದೊಂದು. ಇನ್ನು ಇನ್ನೊಂದು ವಿಷಯ ಮರೆತ್ಬಿಟ್ಟೆ ಸ್ನೇಹಿತರೆ, ನಾನು ಗದ್ಯ ಭಾಗದಲ್ಲಿ ಪ್ರಶ್ನೆ ಗದ್ಯ ಓದ್ತಿದ್ರಲ್ವ ನೀವು, ಪ್ಯಾಸೇಜ್ನ ಓದ್ತಿರಲ್ವಾ, ಓದೋಕ್ಕಿಂತ ಮುಂಚೆ ಪ್ರಶ್ನೆಗಳನ್ನು ಓದ್ಕೊಳ್ಳಿ. Very important, this is the very important. ಈ ಟ್ರಿಕ್ಗಳನ್ನು ಯೂಸ್ ಮಾಡ್ಕೊಂಡೇ ತುಂಬ ಚೆನ್ನಾಗಿ ಸ್ಕೋರ್ ಮಾಡ್ಬೋದು ನೀವು. ಫಸ್ಟು ಕ್ವಶನ್ಸ್ನ ಓದ್ಕೊಂಡು ಗದ್ಯ ಭಾಗಕ್ಕೆ ಹೋದರೆ, ಓ ಈ ಪ್ರಶ್ನೆ ಇಲ್ಲಿ ಕೇಳಿದಾರಂತ ಪೆನ್ಸಿಲ್ ತೊಗೊಂಡು ಹೋಗಿ ಅಂಡರ್ಲೈನ್ ಮಾಡ್ತಾ ಹೋಗಿ. ಸೊ ಈ ಪ್ರಶ್ನೆ ಇಲ್ಲಿ ಕೇಳಿದ್ದಾರೆ, ಕೆಳಗಡೆ ಈ ಪ್ರಶ್ನೆ ಬಂದಿದೆ ಅಂತ ನಿಮಗೆ ಈಸಿ ಆಗುತ್ತೆ ಅಲ್ಲಿ ಪಾಯಿಂಟ್ ಔಟ್ ಮಾಡೋಕ್ಕೆ. ಹಾಗಾಗಿ ಫಸ್ಟ್ ಪ್ರಶ್ನೆಗಳನ್ನು ಓದ್ಕೊಳ್ಳಿ. ಇದು ಎಲ್ಲಿ ನೀವು ಅಪ್ಲೈ ಮಾಡಬೇಕು? ಓನ್ಲಿ ಪ್ಯಾಸೇಜ್ ಮತ್ತು ಗದ್ಯ ಭಾಗ ಓದುವಾಗ ಮಾತ್ರ ಈ ಒಂದು ಟಾ ಏನು ಟ್ರಿಕ್ನ ಯೂಸ್ ಮಾಡಬೇಕು ಸ್ನೇಹಿತರೆ, ಅರ್ಥ ಆಯ್ತಾ?
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡ್ತಾ ಹೋಗಿ. ಅದ್ರ ಜೊತೆಗೆ ಹೈಪ್ ಅಂತ ಬಟನ್ ಇದೆ, ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಪಾಯಿಂಟ್ಸ್ ನೀಡಿ. ಇದು ನನಗೆ ಇಂಪಾರ್ಟೆಂಟ್. ಓಕೆ, ಹೈಪ್ ಮಾಡಿ ಪಾಯಿಂಟ್ಸ್ನ ನೀಡಿ. ಸೊ ನಾನೇನು ಹೇಳ್ತಿದ್ದೀನಿ ಅಂದರೆ, ಗದ್ಯ ಭಾಗ ಮತ್ತು ಪ್ಯಾಸೇಜ್ನ ಓದುವಾಗ ಪ್ರಶ್ನೆಗಳನ್ನು ಫಸ್ಟ್ ಓದ್ಕೊಳ್ಳಿ, ಅದಾದಮೇಲೆ ಪ್ಯಾಸೇಜ್ಗೆ ಹೋಗಿ. ಇದು ವಿಷಯ ಹೇಳಬೇಕಾಗಿತ್ತು ನಿಮಗೆ, ಓಕೆನಾ? Very important. ಈ ಟ್ರಿಕ್ಗಳೇ ನಿಮ್ಮನ್ನು ಸಮಯ ನಿರ್ವಹಣೆ ಮಾಡಲಿಕ್ಕೆ ಏನು ತುಂಬ ಇಂಪಾರ್ಟೆಂಟ್ ಆದಂಥ ಟ್ರಿಕ್ಗಳಿದು. ಫಸ್ಟ್ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ಲ್ಯಾಂಗ್ವೇಜ್ಗೆ ಹೋಗಿ, ಆ ಲ್ಯಾಂಗ್ವೇಜಲ್ಲಿ ಪ್ರಶ್ನೆಗಳನ್ನು ಮೊದಲು ಓದ್ಕೊಂಡು ಆಮೇಲೆ ಪ್ಯಾಸೇಜ್ಗೆ ಹೋಗಿ. ಡನ್, ಇದಾಯ್ತಾ? ಅದಾದಮೇಲೆ ನಾನು ಏನು ಹೇಳಿದೆ ನಿಮಗೆ, ಸೈಕಾಲಜಿಗೆ ಹೋಗಿ. ಸೈಕಾಲಜಿ ನಿಮ್ಗೆ ಅಷ್ಟಕ್ಕಷ್ಟೇ ಅಂತ ಗೊತ್ತಾದರೆ ನಿಮ್ಮ ಮೇನ್ ಸಬ್ಜೆಕ್ಟ್ ನಿಮ್ಮ ಸೋಷಿಯಲ್ ಸೈನ್ಸ್ ಇದ್ದರೆ, ನಾನು ಈಗಾಗಲೇ ಹೇಳಿದ್ದೀನಿ, ರಿಪೀಟ್ ಮಾಡಲ್ಲ, ಯಾಕಂದರೆ ನಿಮಗೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ಆ ಆ ರೀತಿ ಹೋಗಿ. ಕೊನೆಯದಾಗಿ ಮ್ಯಾಥ್ಸ್ ಹೋಗಿ, ದಯವಿಟ್ಟು ಕೊನೆಯದಾಗಿ ಮ್ಯಾಥ್ಸ್ ಸಬ್ಜೆಕ್ಟ್ಗೆ ಹೋಗಿ ಫಸ್ಟ್ ಇದು. ಇದಾದಮೇಲೆ ಇನ್ನು ಪೇಪರ್ ಒನ್ ಅವರು ಫಸ್ಟ್ ಸೈನ್ಸ್ ಮಾಡ್ಕೊಳ್ಳಿ, ಆಮೇಲೆ ಮ್ಯಾಥ್ಸ್ ಮಾಡ್ಕೊಳ್ಳಿ, ಓಕೆನಾ? First science E V S ಅಂತ ಇರುತ್ತಲ್ಲ ನಿಮಗೆ, ಮೂವತ್ತು ಮಾರ್ಕ್ಸ್ಗೆ ಇ ವಿ ಎಸ್ ಇರುತ್ತಲ್ವ, ಫಸ್ಟ್ ಇ ವಿ ಎಸ್ನ ಕ್ಲಿಯರ್ ಮಾಡ್ಕೊಳ್ಳಿ, ಅದಾದಮೇಲೆ ಮ್ಯಾಥ್ಸ್ಗೆ ಹೋಗಿ. ಇದರಿಂದ ನಿಮಗೆ ಸಮಯ ನಿರ್ವಹಣೆ ಆಗುತ್ತೆ, ಸರಿನಾ? ಈ ಟ್ರಿಕ್ಗಳನ್ನು ಉಪಯೋಗಿಸ್ಕೊಂಡೆ ನಾನು ಒನ್ ಟ್ವೆಂಟಿ ಮಾರ್ಕ್ಸ್ನ ಈಗಾಗಲೇ ತೊಗೊಂಡಿದ್ದೀನಿ. ಈ ಟ್ರಿಕ್ಗಳನ್ನು ಉಪಯೋಗಿಸ್ಕೊಂಡೇ ನಾನು ಈ ಮಾರ್ಕ್ಸ್ನ ಸ್ಕೋರ್ ಮಾಡಿದ್ದೀನಿ. ದಯವಿಟ್ಟು ಸ್ನೇಹಿತರೆ, ದಯವಿಟ್ಟು ಹೇಳ್ತಿದ್ದೀನಿ, ನಾನು ಹೇಳಿರೋ ಟ್ರಿಕ್ನ ನೀವು ಉಪಯೋಗಿಸಿದ್ರೆ ನೀವು ಎಕ್ಸಾಮ್ ಮುಗಿದ ಮೇಲೆ ಬಂದು ನನಗೆ ಕಮೆಂಟ್ ಮಾಡಿ, ನಾನು ಹೇಳಿರೋದು ನಿಮ್ಗೆ ಎಷ್ಟು ಉಪಯೋಗ ಆಗಿದೆ ಅಂತ. ಸೊ ಯಾಕೆ ಸಮಯ ನಿರ್ವಹಣೆ ಅಂತಂದರೆ ಹೇಳಿದೆ, ನಿಮ್ಮದು ಕ ಕನ್ನಡ ಮೀಡಿಯಮ್ ಆಗಿರೋದ್ರಿಂದ ಇಂಗ್ಲೀಷ್ ಮೀಡಿಯಮಲ್ಲಿ ಪ್ರಶ್ನೆ ಓದ್ಕೊಂಡು ಪ್ರಶ್ನೆನ ನೀವು ಅರ್ಥ ಮಾಡಿಕೊಂಡು ಅದನ್ನು ಅಪ್ಲೈ ಮಾಡಿ ನೀವು ಟಿಕ್ ಮಾಡೋಕ್ಕೆ ಹೋಗೋಕ್ಕೆ ಸಮಯ ತುಂಬ ಆಗುತ್ತೆ. ಇದು ಸಮಯ ನಿರ್ವಹಣೆ ಅಂತೂ ಸಿ ಟಿ ಇ ಟಿಯಲ್ಲಿ, ನಾನು ಟಿ ಇ ಟಿಯಲ್ಲಿ ಇಷ್ಟೊಂದು ಹೇಳ್ತಿರ್ಲಿಲ್ಲ, ಬಟ್ ಸಿ ಟಿ ಇ ಟಿಯಲ್ಲಿ ಇದು ಮ್ಯಾಟರ್ ಆಗುತ್ತೆ. ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಗೆ ಸಮಯ ನಿರ್ವಹಣೆ ತುಂಬ ಮ್ಯಾಟರ್ ಆಗುತ್ತೆ. ನಾನು C T E T first pay ಬರೆದಾಗ, ನಾನು ಸೆಕೆಂಡ್ ಟೈಮು ಪಾಸಾದೆ. ಫಸ್ಟ್ ಟೈಮ್ ಬರೆದಾಗ ಇದೇ ನನ್ನ ಪ್ರಾಬ್ಲಮ್ ಆಗಿತ್ತು. ನಾನು ಪ್ರಶ್ನೆ ಪತ್ರಿಕೆ ಓದೋದ್ರಲ್ಲೇ one and one and half hour waste ಮಾಡಿದ್ದೆ. ಸೊ ನಾನಾದ ನನಗಾದ ಅನುಭವವನ್ನೇ ನಿಮ್ಗೆ ಹೇಳ್ತಿದ್ದೀನಿ, ಸರಿನಾ? ಟೈಮ್ ಅಷ್ಟು ವೇಸ್ಟ್ ಆಗಿತ್ತು ಎಲ್ಲ. ಆಮೇಲೆ ಮನೆಗೆ ಬಂದಮೇಲೆ ಪ್ರಶ್ನೆ ಪತ್ರಿಕೆ ನೋಡ್ತೀನಿ, ಮುಂದೆ ಫುಲ್ ಡೆಡ್ ಈಸಿ ಪ್ರಶ್ನೆ ಪತ್ರಿಕೆ. ಯಾಕಂದರೆ ಓದ್ದೋರೆ ಕಷ್ಟಪಟ್ಟವ್ರಿಗೆ ಪ್ರಶ್ನೆ ಪತ್ರಿಕೆ ಈಸಿನೇ ಇತ್ತು. ಆದರೆ ಅದನ್ನು ಇಂಗ್ಲೀಷ್ ಮೀಡಿಯಮಲ್ಲಿ ಇರೋದ್ರಿಂದ ಅದನ್ನು ಓದ್ಕೊಳ್ಳಿಕ್ಕೆ, ಅದಾದಮೇಲೆ ನಾನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಮಯ ತುಂಬ ವೇಸ್ಟ್ ಆಯಿತು. ಹಾಗಾಗಿ ಸಮಯ ನಿರ್ವಹಣೆ ತುಂಬ ಇಂಪಾರ್ಟೆಂಟು. ಪ್ರಶ್ನೆ ಓದಿ ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಟೈಮ್ ಹೋಗ್ತಾ ಇರುತ್ತೆ. ಅದು ಮನೆಯಲ್ಲ, ನಿಮಗೆ ಎಷ್ಟು ಟೈಮ್ ಕೊಟ್ಟಿರ್ತಾರೆ ಅಷ್ಟರಲ್ಲಿ ಎಕ್ಸಾಮ್ ಮುಗಿಸ್ಬೇಕಾಗಿರುತ್ತೆ. ಹಾಗಾಗಿ ನಿಮಗೆ ಪ್ರತಿ ಬಾರಿ ಒತ್ತಿ ಒತ್ತಿ ಹೇಳ್ತಿದ್ದೀನಿ. ಸೊ ಫಸ್ಟು ಯಾವ್ಯಾವ ಸಬ್ಜೆಕ್ಟ್ನ ಮುಗಿಸ್ಬೇಕಂತ ಹೇಳಿದೆ, ಸಮಯ ನಿರ್ವಹಣೆ ಮಾಡೋದ್ರ ಬಗ್ಗೆ ಹೇಳಿದೆ, ಸರಿನಾ? ಇದೇ ಇವತ್ತಿನ ಒಂದು ನಿಮಗೆ ಟೈಮ್ ಒಂದು ಚೇಂಜ್ ಮಾಡ್ತಕ್ಕಂತಹ ಒಂದು ವಿಷಯ ಆಗಿದೆ ಸ್ನೇಹಿತರೆ. ಈ ಪಾಯಿಂಟ್ ಸಾಕು, ಈ ಮೂರು ಪಾಯಿಂಟನ್ನು ಮಾಡಿ ನೀವು ವಿನ್ ಆಗ್ತೀರಾ. ಈ ಮೂರು ಪಾಯಿಂಟನ್ನು ಮಾಡಿ ಸಾಕು. ಯಾವ ವಿಷಯ ಹೆಂಗೆ ಹೆಂಗೆ ಹೋಗ್ಬೇಕಂತ ಹೇಳ್ಕೊಟ್ಟಿದ್ದೀನಿ, ಸರಿನಾ? ಅದಾದಮೇಲೆ ಯಾವ ವಿಷಯಗಳು ಫಸ್ಟ್ ತೊಗೋಬೇಕು ಅಂತ ಹೇಳಿದೆ, ಗದ್ಯ ಭಾಗನ ಯಾವ ರೀತಿ ಓದಬೇಕು ಅಂತ ಹೇಳಿದೆ, ಟೈಮ್ ಸೆನ್ಸ್.
ಥರ್ಟಿ ಮಿನಿಟ್ಸಲ್ಲಿ ಒಂದು ಸಬ್ಜೆಕ್ಟ್ನ ನೀವು ಮುಗಿಸ್ಬರ್ಬೇಕು. ಥರ್ಟಿ ಮಿನಿಟ್ಸಲ್ಲಿ ನೆನಪಿರಲಿ, ಒಂದು ಸಬ್ಜೆಕ್ಟ್, ಸರಿನಾ? ಒಂದು ಸಬ್ಜೆಕ್ಟ್ನ ನೀವು ಥರ್ಟಿ ಮಿನಿಟ್ಸಲ್ಲಿ ಮುಗಿಸಿದ್ರೆ ಮಾತ್ರ ನೀವು ಮುಂದಿನ ಪ್ರಶ್ನೆ ಪತ್ರಿಕೆ ಅಟೆಂಪ್ಟ್ ಮಾಡ್ತೀರಾ, ಅಂದರೆ ಮುಂದಿನ ಸಬ್ಜೆಕ್ಟ್ನ ಅಟೆಂಪ್ಟ್ ಮಾಡ್ತೀರಾ. ಥರ್ಟಿ ಮಿನಿಟ್ಸಲ್ಲಿ ನೀವು ಮಾಡಲಿಲ್ಲ, one hour forty forty five hours ನೀವು ಒಂದೇ ಸಬ್ಜೆಕ್ಟ್ಗೆ ಏನಾದರೂ ಕೂತ್ಕೊಂಡ್ರೆ ಕಷ್ಟ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಸಮಯನ ನೋಡ್ತಾ ಇರಿ. ವಾಚ್ ನಿಮ್ಮ ಒಂದು ಎಕ್ಸಾಮ್ ಹಾಲಲ್ಲಿ ಅವೈಲೇಬಲ್ ಇರುತ್ತೆ. ಅಲ್ಲಿ ಅವೈಲೇಬಲ್ ಇರಲಿಲ್ಲ ಅಂತಂದರೆ ನಿಮಗೆ ಎಕ್ಸಾಮಿನರ್ ಇರ್ತಾರಲ್ವ, ಅವರನ್ನು ಕೇಳಿ. ಸಮಯ ತುಂಬ ಇಂಪಾರ್ಟೆಂಟು. ಓದೋದ್ರಲ್ಲಿ ಸಮಯ ಹೆಂಗೆ ಹೋಗುತ್ತೆ ಅಂತ ನಿಮ್ಗೆ ಗೊತ್ತಾಗೋದಿಲ್ಲ. ಸೊ ಇಷ್ಟು ಪಾಯಿಂಟ್ಸ್ ಆಗಿತ್ತು. ಜಾಸ್ತಿ ಹೇಳಿದರೆ ಈಗ ನಿಮಗೆ ಹೇಳಿದ್ದೆ ಹೇಳ್ತಿದ್ದಾರೆ ಅಂತ ಅನಿಸುತ್ತೆ. ನಾನು ಏನು ಹೇಳಿದ್ದೀನಲ್ಲ, this is the best and best tricks. ಈ ಟ್ರಿಕ್ನ ಉಪಯೋಗಿಸ್ಕೊಂಡು ಎಕ್ಸಾಮ್ನ ಬರೀರಿ ಅಂತ ಹೇಳ್ತಾ ಆಲ್ the best ಹೇಳ್ತಿದ್ದೀನಿ. ಇನ್ನೂ ಎಕ್ಸಾಮ್ ಹೋಗೋದ್ರೊಳಗಾಗಿ ಇನ್ನೂ ಅನೇಕ ವಿಡಿಯೋಗಳನ್ನು ತೊಗೊಂಡು ಬರ್ತೀನಿ ಸ್ನೇಹಿತರೆ. ನಿಮ್ಮ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಎಕ್ಸಾಮ್ ಬರ್ತಿದ್ದಾರೆ ಈ ಪಾಯಿಂಟ್ಸ್ಗಳ, ಈ ಟ್ರಿಕ್ಸ್ಗಳನ್ನು ಅವ್ರಿಗೂ ಕೂಡ ಶೇರ್ ಮಾಡಿ. Thank you, thank you so much watching this video ಸ್ನೇಹಿತರೆ. ನೋಡಿ, ಇಷ್ಟು ವಿಷಯಗಳ ಬಗ್ಗೆ ನಾನು ನಿಮಗೆ ಹೇಳ್ಕೊಟ್ಟೆ. ಒಂದು ನಿಮಿಷ, ಟೆಕ್ನಿಕಲ್ ಇಶ್ಯೂಸ್ ಆಗ್ತಿದೆ, ವಿಡಿಯೋ ಕ್ಲೋಸ್ ಆಗ್ತಿಲ್ಲ.